ನಮಸ್ಕಾರ ರೀಪ ಎಲ್ಲರಿಗೂ. ಕಾಕಾ ಈಗ ಬೆಳಗಾವಿ ಜಿಲ್ಲೆಯದ ಬಹಳ ತುತ್ತು ತುದಿಯಾಗಿರುವಂಥ ಕುಡಚಿ ಮತಕ್ಷೇತ್ರದ ಒಂದು ಅದ್ಭುತ ಸುದ್ದಿ ಹೇಳಾಕ ಬಂದನ. ಕುಡಚಿ ಮತಕ್ಷೇತ್ರದಾಗ ದೈನಂದಿನವಾಗಿ ಆರಾರು ತಿಂಗಳು ಮೂರು ಮೂರು ತಿಂಗಳಿಗೆ ಏನೇನು ಏರಿಳಿತ ಆಗಾಕತೈತೆ ಅನ್ನೋದ ಬಹಳ ಮಹತ್ವವಾದ ಒಂದು ಸುದ್ದಿ ತೊಗೊಂಬಂದನ. ಆ ಸುದ್ದಿ ಕೇಳಾಕ ನಿಮಗೂ ಬಹಳ ಚಂದ ಅನಿಸ್ಬೇಕಿರಲ್ಲ. ಮಾಜಿ ಪೊಲೀಸ್ ಅಧಿಕಾರಿನ ಸೋಲ್ಸೋ ಸಲುವಾಗಿ ಮಾಜಿ ಸೈನಿಕ ಬರಾಕತ್ತಾನ. ಏನು ಕಾಕ ಹೇಳಾಕತ್ತಾನಪ್ಪ ಅಂತಂತಿರ್ಬೇಕ್ರಲ್ಲ. ಮಾಜಿ ಪೊಲೀಸ್ ಅಧಿಕಾರಿ ಯಾರು? ಅಲ್ಲಿಯ ಹಾಲಿ ಶಾಸಕ ಪಿ ರಾಜೀವ್ ಅವರು ಮಾಜಿ ಪೊಲೀಸ್ ಅಧಿಕಾರಿ. ಪೊಲೀಸ್ ವೃತ್ತಿಗೆ ರಾಜೀನಾಮೆ ಕೊಟ್ಟು ಜನಮನ ಗೆದ್ದು ಅಲ್ಲಿ ಶಾಸಕ ಆದಂಥ ವ್ಯಕ್ತಿನ ಸೋಲ್ಸೋ ಸಲುವಾಗಿ ಮಾಜಿ ಸೈನಿಕ ಬರಾಕತ್ತಾನ. ಹಂಗಾದ್ರೆ ಮಾಜಿ ಸೈನಿಕ ಹೆಚ್ಚು, ಮಾಜಿ ಪೊಲೀಸ್ ಅಧಿಕಾರಿ ಹೆಚ್ಚು. ಒಂದು ಸೈನಿಕ ಮತ್ತು ಒಂದು ರೈತನಿಗೆ ಭಾರತ ದೇಶ ಅಲ್ಲ, ಇಡೀ ಜಗತ್ತ ಸಹಿತ ಮೊಟ್ಟ ಮೊದಲ ಗೌರವ ಸಲ್ಲಿಸಬೇಕು ಯಾರಿಗೆ ಅಂದ್ರೆ ಮೊಟ್ಟ ಮೊದಲನೇದಾಗಿ ಅನ್ನ ಬೆಳೆಯುವ ಅನ್ನದಾತನಿಗೆ, ಎರಡನೇದು ಭಾರತದ ಒಂದು ಸೈನಿಕನಿಗೆ. ಆ ಸೈನಿಕನಿಗೆ ನಮನ ಸಲ್ಲಿಸಿದ್ರೆ ಎಷ್ಟೋ ನಾವು ಖುಷಿ ಪಡ್ತೀವಿ. ನಮ್ಮನ್ನು ಇವತ್ತು ನಾವು ಚಂದ ತಿರುಗಾಡಕತ್ತೇವೆ, ಮಜಾ ಮಾಡಾಕತ್ತೇವೆ ಅಂದ್ರೆ ಗಡಿ ಕಾಯಾಕತ್ತಾರ ರಾತ್ರಿ ಹಗಲಿ ಆ ಸೈನಿಕರ. ಆ ಸೈನಿಕ ವೃತ್ತಿಯಲ್ಲಿ ಅನೇಕ ವರ್ಷಗಳಿಂದ ಭಾರತದ ಗಡಿ ಕಾದು ಇವತ್ತು ವಾಪಸ್ ಬಂದು ಜನತೆಯ ಸೇವೆ ಮಾಡ್ತಾ ಮಾಡ್ತಾ ತನ್ನ ಕಿತ್ತು ತಿನ್ನುತ್ತಿರುವ ಬಡತನದ ಹಳೆಯ ಘಟನೆಗಳನ್ನ ನೆನೆಸಿಕೊಂಡು ಹೇಳುತ್ತಾ ಇವತ್ತು ಎಲ್ಲರಿಗೂ ದಾನ ಧರ್ಮದ ಮುಖಾಂತರ ಒಬ್ಬರೂ ಸಹಿತ ಹಸಿವಿನಿಂದ ಬಳಲಬಾರದು ಅನ್ನುವ ಒಂದು ವೇದವಾಕ್ಯದೊಂದಿಗೆ ಒಬ್ಬ ಮಾಜಿ ಸೈನಿಕ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶಾಸಕ ಆಗಕ್ಕೆ ಬರಾಕತ್ತಾನ. ಅವನ ಹೆಸರು ಹೇಳ್ಬೇಕ್ರಲ್ಲ, ಇನ್ನ ಹೇಳೋಕ್ಕಿಂತ ಮೊದಲ ಗೊತ್ತಾಗಿರ್ಬೇಕು ನಿಮಗೆ ಮಾಜಿ ಸೈನಿಕ ಅಂದ ತಕ್ಷಣ. ಈಗಾಗಲೇ ಬರೀ ಒಂದು ರೌಂಡ್ ಕುಡಚಿ ಮತಕ್ಷೇತ್ರದಾಗ ಸುತ್ತಾಡಿದ್ದಕ್ಕೆ ಅಲ್ಲಿ ಎಷ್ಟೋ ಯುವಕರ ಪಡೆ ತಯಾರಾಗಿ ಆ ಮಾಜಿ ಸೈನಿಕನ ಈಗ ಬೆನ್ನ ಹತ್ಯಾರ. ಯಾಕೆ ಬೆನ್ನ ಹತ್ತಾರ್ರಿ? ಈ ವ್ಯಕ್ತಿ ನಿಷ್ಕಳಂಕ, ಸುಳ್ಳು ನಡೆಯುವುದಿಲ್ಲ, ಕೊಟ್ಟಿ ನಡೆಯುವುದಿಲ್ಲ, ತಪ್ಪದಾರಿ ತುಳ್ಸಾವಲ್ಲ, ನ್ಯಾಯ ನೀತಿ ಧರ್ಮದ ಪ್ರಕಾರ ಇವ್ ನಡ್ಯಾವ. ಇವನಲ್ಲಿ ಹೃದಯವಂತಿಕೆ ಐತಿ. ದಾನ ಧರ್ಮ ಮಾಡುವಂಥ ಶಿಕ್ಷಣ ಸಲುವಾಗಿ ಅನೇಕ ಉದಾಹರಣೆಗಳೊಂದಿಗೆ ಯಾರ್ಯಾರಿಗೆ ಶಿಕ್ಷಣದ ಸೌಲಭ್ಯಕ್ಕಾಗಿ ಹಣಕಾಸಿನ ನೆರವು ಕೊಟ್ಟು ಒಂದು ಇವತ್ತು ಉದ್ಯೋಗಪತಿ ಆದಂಥ ಶ್ರೀಶೈಲ್ ಭಜಂತ್ರಿ ಹೆಸರು ಹೇಳಾಕ ಭಾಳ ಹೆಮ್ಮೆಯಿಂದ ಹೇಳಾಕತ್ತಾನೆ. ಅಂಥ ವ್ಯಕ್ತಿ ಇವತ್ತು ನಲವತ್ತು ವಯಸ್ಸಿನ ಯುವಕ ಇವತ್ತು ಕುಡಚಿ ಮತದಾರ ಕ್ಷೇತ್ರ ಮನಸ್ಸು ಗೆದ್ದು ಶಾಸಕಾಗಿ ವಿಧಾನಸಭಾಕ್ಕೆ ಹೋಗಾಕತ್ತಾನ. ಅದರ ಸಲುವಾಗಿ ಕುಡಚಿ ಮತದಾರ ಕ್ಷೇತ್ರ ಏನು ನಿಮ್ಮ ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಿರಲ್ಲ. ಅನೇಕ ರೀತಿಯ ಸಹಾಯಧನ ಮಾಡಿದ್ದು, ಅನೇಕ ರೀತಿಯ ಸಂತ್ರಸ್ತರಿಗೆ ಅನೇಕ ರೀತಿಯ ಯಾವ್ಯಾವ ಯೋಜನೆಗಳನ್ನು ತಂದು ಅಲ್ಲಿಯ ಬಡ ಯುವಕರಿಗೆ, ಯುವತಿಯರಿಗೆ, ಅಲ್ಲಿಯ ಕುಡಚಿ ಮತದಾರ ಕ್ಷೇತ್ರದ ಜನತೆಗೆ ಅದ್ಭುತ ಕೊಡುಗೆಗಳನ್ನ ಕೊಡುತ್ತಾ ಇನ್ನೂ ಶಾಸಕ ಆಗಿಲ್ಲ, ಆದ್ರೆ ಶಾಸಕ್ಕಿಂತಲೂ ಹೆಚ್ಚು ಕೆಲಸ ಮಾಡಕ್ಕೆ ಹೊಂಟಾನ ಶ್ರೀಶೈಲ ಭಜಂತ್ರಿ. ಶ್ರೀಶೈಲ ಭಜಂತ್ರಿಗೆ ಭಾಳ ಅಭಯ ಐತ್ರಿ. ಹಿರಿಯ ರಾಜಕಾರಣಿಗಳ ಆಶೀರ್ವಾದ ಐತಿ. ನಾ ಎಲ್ಲಿಂದ ಇದನ್ನು ಕಲತ್ನಿ, ನಾ ಈ ದ ದಾರಿಗೆ ಬರ್ಬೇಕಾದ್ರೆ ಯಾರು ಕಾರಣೀಭೂತರು, ಇದಕ್ಕೆ ನನ್ನ ಆಧಾರ ಸ್ತಂಭ ಯಾರು, ನನ್ನ ದೇವರು ಯಾರು, ನನಗೆ ಈ ದಾರಿಯಲ್ಲಿ ಮುನ್ನುಗ್ಗಿಸಿದವರು ಯಾರು, ಅದು ಕೇವಲ ಶ್ರೀಶೈಲ ಭಜಂತ್ರಿ ಹೃದಯದಲ್ಲಿ ಐತಿ. ಅದನ್ನು ಶಾಸಕ ಆದ ಮೇಲೆ ಅವರ ಬಂದಲ್ಲಿ ಸನ್ಮಾನ ಮಾಡ್ತಾರ. ಆವಾಗ ಅವರ ಹಿಂದೆ ಯಾರದಾರ ಅನ್ನೋದ ನೀವು ನೋಡಾಕಿರಿ. ಶ್ರೀಶೈಲ ಭಜಂತ್ರಿ ಅಲ್ಲಿ ಶಾಸಕ ಆಗೋ ಸಲುವಾಗಿ ಯೋಗ್ಯ ಐತಿ. ಒಬ್ಬರು ಕಾಲಜ್ಞಾನಿ ಮಠಾಧೀಶರು ಅವರಿಗೆ ಭವಿಷ್ಯ ನೋಡ್ದಾರ. ಸ್ವಂತ ಹೊಸ ಕಾರ ತಂದ ತಕ್ಷಣ ಸ್ವಾಮಿಗಳನ್ನ ಕುಂಡಿಸಿ ತಿರುಗಾಡಿಸುವಾಗ ರೌಂಡ್ ಹೊಡೆಯುವಾಗ ನೀ ಕುಡಚಿ ಮತದಾರ ಕ್ಷೇತ್ರದ ಎಮ್ ಎಲ್ ಎ ಆಗ್ತಿ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಅಂತೇಳಿ ವಾಗ್ದಾನ ಮಾಡಿದ್ದು ಆ ಮಹಾಸ್ವಾಮಿಗಳ ಹೆಸರು ಹೇಳೋದಿಲ್ಲ. ಅವ್ರು ಯಾವ ವೇದ ವಾಕ್ಯ ಹೇಳ್ಯಾರ, ಯಾವ ಅವರ ವಚನ ಹೇಳ್ಯಾರ, ಅದು ಇನ್ನೂವರೆಗೆ ಸುಳ್ಳಾಗಿಲ್ಲ. ಅದರ ಸಲುವಾಗಿ ಶ್ರೀಶೈಲ ಭಜಂತ್ರಿಗೆ ಒಂದು ಬಿಗ್ ಟಾನಿಕ್ ಸಿಕ್ಕೈತ್ರಿ. ಅನೇಕ ಫೋಟೋಗಳು ಹಾಕಾಕತ್ತಾನ. ಬರೇ ಒಂದು ನಂಬರ್ ಒನ್ ಚಾನಲ್ದಿಂದ ಒಂದು ದೂರವಾಣಿ ಮುಖಾಂತರ ಒಂದು ಯುವತಿಗೆ ಶಿಕ್ಷಣ ಸಲುವಾಗಿ ತೊಂದರೆ ಅದಾಳ, ಶಿಕ್ಷಣಕ್ಕೆ ಹಣಕಾಸಿನ ತೊಂದರೆ ಐತಿ, ಮನ್ಯಾಗ ಆಹಾರ ಧಾನ್ಯದ ಕೊರತೆ ಐತಿ ಅನ್ನಂತೆ ಹೇಳಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ನಗದು ಕೊಡುವಂಥ ಒಬ್ಬ ಹೃದಯವಂತ ಯುವಕ ಆ ಹುಡುಗಿ ಭಾರತಿ ಫೋಟೋ ಹಾಕಾಕತ್ತ ನೋಡ್ರಿ. ನೋಡ್ರಿ, ನಂಬರ್ ಒನ್ ಚಾನಲ್ದ ಒಂದು ಕರಾಮತ್ ಒಂದು ಫೋನ್ ಮುಖಾಂತರ ಕೇವಲ ಅನೇಕ ಕೊರೋನಾದಲ್ಲಿಯೂ ಸಹಿತ ಮೈಸೂರದಿಂದ ಹಿಡಿದು ಬೀದರ್ವರೆಗೆ ಅನೇಕ ಶಾಸಕರನ್ನ ಎಚ್ಚರಿಸಿದಂಥ ಈ ನಂಬರ್ ಒನ್ ಚಾನಲ್ ಮುಖಾಂತರ ಯಾವ ಸುದ್ದಿ ಹೋಗ್ತೈತಿ ಅದು ಸತ್ಯದಿಂದ ಹೋಗ್ತೈತಿ, ಅದು ಕಾಲ ಜ್ಞಾನದಿಂದ ಹೋಗ್ತೈತಿ, ದೇವರ ಸ್ವರೂಪದಿಂದ ಒಂದು ವೈರ್ಲೆಸ್ ಟೈಪ್ ಹೋಗ್ತೈತಿ. ಈ ಶ್ರೀಶೈಲ ಭಜಂತ್ರಿ ಕುಡಚಿ ಮತಕ್ಷೇತ್ರಕ್ಕೆ ಈಗ ಲಗ್ಗೆ ಹಾಕ್ಯಾನ, ಎಷ್ಟೋ ಜನರಿಗೆ ನಿದ್ದೆ ಕೆಡಿಸ್ಯಾನ. ಶಾಸಕ ಮಹಾಶಯ ಮಹಾರಾಜರು ಸಹಿತ ಈಗ ಚಿಂತೆಗೀಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡುವಂಥ ಶಕ್ತಿ ಶ್ರೀಶೈಲ ಭಜಂತ್ರಿ ಇಟ್ಕೊಂಡಾನ. ಶ್ರೀಶೈಲ ಭಜಂತ್ರಿ ಏನೇನು ಕಾರ್ಯಕ್ರಮ ಹಾಕೊಂಡಾನ, ಯಾವ್ಯಾವ ರೀತಿಯ ಪ್ರೋಗ್ರಾಮ್ಗಳಲ್ಲಿ ಅಲ್ಲಿ ಮಾಡ್ಯಾನ, ಇನ್ನು ಮುಂದೆ ಏನು ಮಾಡ್ಬೇಕನ್ನೋದ ಲಿಖಿತವಾದ ಪ್ರಣಾಳಿಕೆ ಮುಖಾಂತರ ಮನೆ ಮನೆಗೆ ಹೋಗಿ ಮನೆ ಮಗನಾಗಿ ಕೆಲಸ ಮಾಡುವ ಸಲುವಾಗಿ ಶ್ರೀಶೈಲ ಭಜಂತ್ರಿ ತನ್ನ ಯುವಕರ ಪಡೆಯೊಂದಿಗೆ ಇನ್ನು ಕುಡ್ಚಿಯ ಪ್ರತಿ ಹಳ್ಳಿ ಹಳ್ಳಿ ಮತದಾರ ಕ್ಷೇತ್ರನನ್ನು ಸಂದರ್ಶಿಸಿ ಅವರ ಮನವೊಲಿಸುವಲ್ಲಿ ಯಶಸ್ವಿ ಆಗ್ಯಾನ. ಈಗ ನಾಲ್ಕಾನೆ ಇನ್ನು ಬಾರಾನೇ ಉಳ್ದೈತಿ. ಟಿಕೆಟ್ ಪಕ್ಕ ಆದ ತಕ್ಷಣ ಕುಡಚಿ ಮತದಾರ ಕ್ಷೇತ್ರದ ಒಂದು ಬಾವುಟ ಹಾರ್ಸಾಕ ಶ್ರೀಶೈಲ ಭಜಂತ್ರಿ ತಯಾರಿ ಮಾಡ್ಯಾನ. ಹಂಗಾದ್ರೆ ಶ್ರೀಶೈಲ ಭಜಂತ್ರಿ ತನ್ನ ಹಳೆ ಸ್ಟೋರಿನೂ ಹೇಳ್ತಾನ, ತನಗೆ ಯಾವ ಕಷ್ಟಗಳ ಬಂದು ಪ್ರತಿಯೊಂದು ಒಂದೊಂದು ತುತ್ತು ಅನ್ನಕ್ಕಾಗಿ ನಾನು ಪರಿತಪಿಸಿದೆ. ಆವಾಗ ನನಗೆ ಯಾರ ಆಸರೆಯಾಗಿ ಬಂದರು? ದೇವರ ಸ್ವರೂಪಿಯಾಗಿ ಕೆಲವರು ಬಂದರು. ಅಂತ ನನ್ನ ಕ್ಷೇತ್ರದಲ್ಲಿ ಯಾರು ಹಸಿವಿನಿಂದ ಬಳಲಬಾರದು. ಹಿಂಗೆ ಯಾರಾದರೂ ವಾಗ್ದಾನ ಮಾಡಿದಂಥ ಶಾಸಕನ ನೋಡಿರಿ, ಆಗೋ ಸಲುವಾಗಿ ಪ್ರಣಾಳಿಕೆ ಬಿಡ್ತಾನ, ಪ್ರಮಾಣವಚನ ಕೊಡ್ತಾನ, ಹಂಗೆ ಇವ ಬರೆದು ಕೊಡ್ತಾನಂತಾನ. ಹಂಗಾದ್ರೆ ಕುಡಚಿ ಮತದಾರ ಕ್ಷೇತ್ರದವ್ರ ಯಾವ ವಿಚಾರ ಮಾಡ್ಯಾರಿ ಶ್ರೀಶೈಲ ಭಜಂತ್ರಿ ಬಗ್ಗೆ? ನಿಮ್ಮ ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಕಾಕಾ ಹೇಳಿದ ಭವಿಷ್ಯ ಸುಳ್ಳಾಗೋದಿಲ್ಲ. ಇನ್ನೂ ನಾಲ್ಕು ವಿಡಿಯೋ ಮಾಡ್ತೀನಿ. ಕುಡಚಿ ಕ್ಷೇತ್ರ ಶಾಸಕ ಯಾರು ಅಕ್ಕಾರ ಅನ್ನೋದ ನಿಖರವಾದ ಭವಿಷ್ಯ ಹೇಳ್ತೀನಿ. ಎಷ್ಟು ಮತದಾರ ಕ್ಷೇತ್ರದಿಂದ ಯಾವ ಶಾಸಕ ಅಕ್ಕ ಅನ್ನೋದ. ಯಾಕಂದ್ರೆ ಕಣ ತಯಾರಾಗ್ಬೇಕು, ಕಣದಾಗ ಬೀಳಬೇಕು, ಕಣದಾಗ ಬಿದ್ದ ತಕ್ಷಣ ಕುಸ್ತಿ ತಯಾರಾಗ್ಬೇಕು, ಹಂಪಾಯಾರ ಬರ್ಬೇಕು. ಆವಾಗ ನಿರ್ಣಯ ಕೊಡಾಕ, ಕ್ಯಾಂಪ್ ನಿಶಾನಿ ಕೊಡಾಕ ನಾ ಬರ್ತನು. ಇದನ್ನು ಮಾತ್ರ ತಿಳ್ಕೊರಿ. ಕುಡಚಿ ಮತದಾರ ಪ್ರಜ್ಞಾವಂತ ಮತದಾರರು, ಜಾತಿ ಭೇದ ಭಾವವಿಲ್ಲದ ಒಬ್ಬ ಮಾಜಿ ಸೈನಿಕ ಒಂದು ಕ್ಷೇತ್ರ ರಕ್ಷಣೆ ಮಾಡಲಿಕ್ಕೆ, ಕ್ಷೇತ್ರ ಸುಧಾರಣೆ ಮಾಡಲಿಕ್ಕೆ ಬರಾಕತ್ತಾನಂದ್ರೆ ಲೈಕ್ ಮತ್ತು ಶೇರ್ ಮಾಡ್ತೀರಿ, ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ತಿಳಿಸ್ತೀರಿ. ಹಂಗಾರೆ ಎಲ್ಲ ಫೋಟೋಗಳು ಹಾಕಾಕತ್ತಾನ ನೋಡ್ರಿ. ಮತ್ತೆ ಮತ್ತೊಂದು ಸುದ್ದಿ ಮಾಡ್ಕೊಂಬರ್ತಾನು ಶ್ರೀಶೈಲ ಭಜಂತ್ರಿದ. ಈಗ ಒಂದು ಸಣ್ಣ ಪ್ರಮಾಣದಾಗ ಹೇಳೀನಿ, ಈ ಥರದ ರಿಯಾಕ್ಷನ್ ಏನಾಕೈತಿ ನೋಡ್ಕೊಂಡು ಮತ್ತೆ ಸುದ್ದಿ ಮಾಡ್ತಾನೆ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ನಮಸ್ಕಾರ.